Hello friends, good morning, welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರು ಬೆಳಗ್ಗೆ ಎದ್ದರೆ ಹೋಗಿ ಹಾಲು ತೊಗೊಂಡು ಬಂದರು. ಯಾವಾಗಲೂ ಅವ್ರು ಊರಿಗೆ ಹೋಗೋರು ಹಾಲು ತೊಗೊಂಡು ಹೋಗ್ತಾರೆ. ಬಂದಮೇಲೆ ಹಾಲು ಕಾಯಿಸೋದಾಗುತ್ತೆ. ಇವತ್ತು ನನಗೆ ಹಾಲು ತಂದುಕೊಡಿ ಅಂತ ಹೇಳಿದೆ, ಯಾಕಂದರೆ ಸ್ವಲ್ಪ ಮಾತ್ರ ಹಾಲಿತ್ತು. ಹಾಗಾಗಿ ಮನೇಲಿ ಹಾಲು ಇಲ್ಲದೆ ಇರಬಾರ್ದಲ್ವಾ, ಅದಕ್ಕೇ ಅದಕ್ಕೇ ತೊಗೊಬಂದರು. ಈಗ ಅವರು ಪೇಪರ್ ಓದ್ತಾ ಇದ್ದಾರೆ. ನಾನು ಅವರಿಗೆ ಈಗ ಟೀ ಮಾಡ್ತಾಯಿದ್ದೀನಿ. ಸಣ್ಣದಾಗಿ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿಯೋಣ ಅಂತ ಬಿಸಿ ಮಾಡಿಕೊಂಡೆ. ಆದರೆ ಅದು ಜಾಸ್ತಿ ಬಿಸಿ ಆಗೋಯಿತು, ಅದಕ್ಕೆ ಒಂಚೂರು ತಣ್ಣೀರನ್ನು ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ನಮ್ಮನೆಯವರು ಟೀ ಕುಡಿದು ಅವರು ಕೂಡ ಊರಿಗೆ ಹೊರಟರು. ನಿನ್ನೆ ರಾತ್ರಿ ಅನ್ನ ಮಾಡಿದ್ದೆ ನಾನು. ಅನ್ನದ ಸ್ವಲ್ಪನೇ ಊಟ ಮಾಡಿದ್ವಿ ಅಷ್ಟೇ, ಹಾಗೇ ಇತ್ತು ಅನ್ನ. ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮನೆಯವ್ರಿಗೂ ಕೇಳಿದೆ, ಬೇಡ ಅಂತ ಅಂದರು. ಹಾಗಾಗಿ ಗೋಧಿ ಕಡುಬು ಮಾಡೋಣ ಅಂತ ಇದ್ದೀನಿ. ಮಾಡಿದೆ ಕೂಡ ತುಂಬ ದಿನ ಆಗೋಗಿತ್ತು. ಹಾಗಾಗಿ ಇವತ್ತು ಗೋಧಿ ಕಡುಬು ಮಾಡಿ ಈರುಳ್ಳಿ ಚಟ್ನಿನ ಮಾಡೋಣ ಅಂತ. ಶ್ರೇಯು ಇದ್ದರೆ ಸ್ಕೂಲಿಗೆಲ್ಲ ಹೋಗ್ಬೇಕಿದ್ರೆ ಲಂಚ್ ಬಾಕ್ಸಿಗೆ ಇದೆಲ್ಲ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನಾನು ಕಡುಬು, ಆಮೇಲೆ ಗೋಧಿ ಕಡುಬು ಈ ಥರದ್ದೆಲ್ಲ ಮಾಡೋದು ಕಡಿಮೆ ಆಗಿತ್ತು. ದೋಸೆ, ಇಡ್ಲಿ, ರೊಟ್ಟಿ ಈ ಥರದ್ದೇ ಸ್ವಲ್ಪ ಜಾಸ್ತಿ ಆಗಿತ್ತು. ಇವಾಗೇನು ಲಂಚ್ ಬಾಕ್ಸ್ ಕಟ್ಟೋದು ಆ ಥರದ್ದೇನೂ ಇಲ್ವಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಈ ಥರ ತೆಳ್ಳಗೆ ಹೆಚ್ಕೊಬೇಕು. ತುಂಬ ಈಸಿ ಇದು. ನಮ್ಮ ಮನೆಯವ್ರ ಕಡೆಯೇ ಬೇರೆ ಥರ ಮಾಡ್ತಾರೆ, ಅದು ರೊಟ್ಟಿಗೆ ಮಾಡ್ತಾರೆ ಈರುಳ್ಳಿ ಚಟ್ನಿನ, ಅದು ಚೆನ್ನಾಗಿರುತ್ತೆ ಒಂಥರ. ನಂಗೆ ಅದು ಮರ್ತು ಹೋಗ್ಬಿಟ್ಟಿದೆ. ನೋಡೋಣ ಯಾವಾಗಾದರೂ ಒಂದು ಸಲ ಮಾಡ್ತೀನಿ. ಅಂದರೆ ನಾನೊಂದು ಬುಕ್ಕಲ್ಲೆಲ್ಲ ಬರೆದಿಟ್ಕೊಂಡಿರ್ತೀನಿ, ಅದನ್ನು ನೋಡಿ ಮಾಡಬೇಕು. ಆದರೆ ಆ ಗೋಧಿ ಕಡುಬಿಗೆ ಈ ಈರುಳ್ಳಿ ಚಟ್ನಿನೇ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಗೋಧಿ ಕಡುಬಿಗೆ ಯಾವಾಗಲೂ ಇದನ್ನೇ ಮಾಡೋದು. ಈ ಚಟ್ನಿನ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ದೋಸೆಗೆಲ್ಲ ಹಚ್ಕೊಂಡು ತಿನ್ನೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ದೋಸೆ ಒಳಗೆ ಒಂದು ಕೆಂಪು ಚಟ್ನಿ ಕೊಡ್ತಾರಲ್ವ, ಸ್ವಲ್ಪ ಅದೇ ಥರ ಇರುತ್ತೆ, ಆದರೆ ಈರುಳ್ಳಿ ಚಟ್ನಿ ಅಷ್ಟೇ.
ಈರುಳ್ಳಿ ಹಾಕಿದ ನಂತರ ನಾನೊಂದು ಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕರಿಬೇವು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕೆಂಪಾಗೋ ತನಕ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಇಲ್ಲಾಂದರೆ ಅದು ಚಟ್ನಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೆ ಮತ್ತೆ ಒಂದು ಸಲ, ಅದರದ್ದು ವಾಟೆ ಇತ್ತು. ನಾನು ಇದನ್ನು ನೋಡೇ ಹೇಳಿದ್ದೆ ಮನೆಯವರಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಲಾ ಅಂತ. ಅವ್ರು ಯಾಕೋ ಬೇಡ ಅಂದರು. ಹಾಗಾಗಿ ಮಧ್ಯಾಹ್ನ ಇದರ ಸಾಸಿವೆನಾದರೂ ಮಾಡೋಣ ಅಂತ ಹೇಳಿ ಅದನ್ನು ಈಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಈರುಳ್ಳಿ ಚಟ್ನಿ ಕೂಡ ಈರುಳ್ಳಿ ಹುರಿತಾ ಇದ್ದೀನಿ. ಈಗ ಮಳೆಗಾಲ ಶುರುವಾಗಿದೆ ಅಲ್ಲ, ಶುರುವಾಗಿ ಸುಮಾರು ದಿನ ಆಯಿತು. ಹಾಗಾಗಿ ಈ ಮಡಕೆನ ಇನ್ನೂ ತೆಗಿಯೋಣ ಅಂತ. ನಿಜ ಹೇಳ್ತೀನಿ, ಈ ಮಡಕೆಯಲ್ಲಿ ನೀರು ತುಂಬಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಅದಕ್ಕೆ ನೆನ್ನೆಯಿಂದ ನೀರನ್ನು ತುಂಬೋದಕ್ಕೆ ಹೋಗಿರಲಿಲ್ಲ. ಈಗ ಮಳೆ ಬೀಳ್ತಾ ಇರೋದಕ್ಕೆ ಎಲ್ಲ ನೀರು ಕುಡಿಯೋದು ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಇಲ್ಲಾಂದರೆ ನಮ್ಮ ಶ್ರೇಯುನೇ ಅರ್ಧ ಗಡಿಗೆ ನೀರು ಖರ್ಚು ಮಾಡ್ತಾ ಇದ್ದ ಗೊತ್ತಾ. ಇದಕ್ಕೆ ಏನು ಮಾಡ್ತಿದ್ದ ಅಂದರೆ ಫ್ರಿಜ್ಜಲ್ಲಿ ನೀರು ಇಟ್ಕೊಂಡು ಒಂದು ಲೋಟದಷ್ಟು ಅದನ್ನು ತಂದು ಮಧ್ಯಾಹ್ನ ಹಾಕ್ತಾಯಿದ್ದ. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಕುಡಿಯೋದಕ್ಕೆ. ನಿಜ ಹೇಳ್ತೀನಿ, ದಿನಕ್ಕೆ ಎರಡು ಸಲ ಇಲ್ಲ ಮೂರು ಸಲ ಈ ಗಡಿಗೆ ತುಂಬಿದ್ದು ಉಂಟು. ಇವಾಗ ಎರಡು ದಿನ ಆದರೂ ಈ ಗಡಿಗೆಲಿರೋ ನೀರು ಖಾಲಿ ಆಗೋದಿಲ್ಲ, ಮಳೆಗಾಲ ಬಂತಲ್ಲ, ಹಾಗಾಗಿ ಅದಕ್ಕೇ ಮತ್ತೆ ಕುಡಿಯೋಕ್ಕೂ ಚೆನ್ನಾಗಾಗಲ್ಲ. ಅದಕ್ಕೆ ಇದನ್ನು ತೆಗೆದು ಮೇಲೆ ಇಡೋಣ ಅಂತ ಹೇಳಿ ಇವತ್ತು ತೊಳೆದು ಇಡ್ತಾ ಇದ್ದೀನಿ. ಈರುಳ್ಳಿ ನೋಡಿ ಈ ಥರ ಸ್ವಲ್ಪ ಕೆಂಪಗಾದ ನಂತರ ನಾನು ಇದಕ್ಕೆ ಒಣ ಕೊಬ್ಬರಿನ ಒಂದು ನಾಲ್ಕು ಚಮಚದಷ್ಟು ಹಾಕಿದ್ದೀನಿ. ಹಾಗೆಯೇ ಅಚ್ಚ ಖಾರದ ಪುಡಿ, ಉಪ್ಪು, ಹುಳಿ, ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಕಬಾರ್ದು ಇದಕ್ಕೆ. ಇದಿಷ್ಟನ್ನು ಹಾಕಿ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ರುಬ್ಬಬೇಕು ಅಷ್ಟೇ. ಮತ್ತು ಇದನ್ನು ಒಗ್ಗರಣೆಯಲ್ಲಿ ಬೇಯಿಸೋದು ಆ ಥರ ಎಲ್ಲ ಏನು ಬೇಡ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
Hello, good morning. Time ಬಂದು ಏಳು ಮುಕ್ಕಾಲಾಯಿತು. ನಮ್ಮ ಮನೆಯವ್ರಿಗೆ ಹೊರಟ ತಕ್ಷಣ ಫೋನ್ ಮಾಡಿ ಕಡುಬು ಆಮೇಲೆ ಮಾಡ್ತೀನಿ ಅಂತ ಅಂದೆ. ಹಾಗಾಗಿ ಬಂದು ಟೀ ಕುಡಿತಾ ಇದ್ದೀನಿ. ಎರಡು ಸಲ ಫೋನ್ ಮಾಡಿದ್ರು, ಟೀ ಕುಡ್ದ್ಯಾ ಟೀ ಕುಡ್ದ್ಯಾ ಅಂತ. ಐದುವರೆಗೆ ಎಚ್ಚರ ಆಗಿಬಿಡುತ್ತೆ. ಅದೊಂಥರ ಎದ್ದು ಎದ್ದು ಅಭ್ಯಾಸ ಆಗಿದೆಯಲ್ಲ, ಆರಾಮಾಗಿರೋಣ ಅಂತ ಅಂದ್ಕೊತೀನಿ, ಆರಾಮಾಗಿರೋಕ್ಕೆ ಆಗ್ತಿಲ್ಲ. ಐದುವರೆಗೆ ಎಚ್ಚರ ಆಗುತ್ತೆ. ಎಲ್ಲ ಆರು ಗಂಟೆ ಏಳು ಗಂಟೆ ಎಲ್ಲ ಹೇಳ್ತಾರೆ, ನಂಗೆ ಮಾತ್ರ ಐದುವರೆಗೇ ಎಚ್ಚರ ಆಗುತ್ತೆ. ಟೀ ಚೆನ್ನಾಗಿದೆ, ಕುಡಿದೆ ಒಂದು ಸಲ.
ಆಹಾ, ಸಕ್ಕರೆ ಹದವಾಗಿದ್ದರೆ ಮಾತ್ರ ಟೀ ಚೆನ್ನಾಗಿರುತ್ತೆ. ಅದು ತಕ್ಷಣ ತಂದಿರೋ ಹಾಲಲ್ಲಿ ಮಾಡಿಕೊಂಡ್ರೆ ನಂಗೆ ಊರಿನ ನೆನಪಾಗುತ್ತೆ. ಇವತ್ತು ನಿನ್ನೆ ನಾನು ನಮ್ಮ ಮನೆಯವರು ಹೋಗಿದ್ವಲ್ಲ, ಸಂಜೆ ಒಂದು ಮುಖ್ಯವಾಗಿರೋ ಕೆಲಸಕ್ಕೆ ಹೋಗಿದ್ವಿ. ಆ ಮಿಷನ್ ಸಕ್ಸಸ್ ಕೂಡ ಆಗಿದೆ, ತೋರಿಸ್ತೀನಿ ಆಮೇಲೆ ಅದೇನು ಅಂತ ಹೇಳಿ. ತುಂಬ ದಿನದ ಅದೊಂಥರ ಆಸೆ ಈಡೇರಿದೆ ನನಗೆ. ತುಂಬ ಸಲ ಹೇಳಿದ್ದೆ ಕೂಡ ನಾನು ವ್ಲಾಗಲ್ಲಿ, ನನಗಾಗಿ ಗಿಡ ಬೇಕು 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 ಅಂತ. ಯಾರಿಗಾದರೂ ಗೊತ್ತಾದರೆ ನನಗೆ ಕಮೆಂಟಲ್ಲಿ ಹೇಳಿ. ನಿನ್ನೆಯಿಂದ ಮಳೆನೇ ಇಲ್ಲ. ಬೆಳಗ್ಗೆ ಒಂದು ಚಲ ಒಂದು ಸಲ ಚೆನ್ನಾಗಿ ಬಂತು, ನಾವು ಒಂದು ಸರ್ವ್ ಅಂತ ಹೇಳ್ತೀವಿ, ಚೆನ್ನಾಗಿ ಬಂತು. ಆಮೇಲೆ ಒಂದು ಹನಿ ಮಳೆ ಇಲ್ಲ. ಅಂದರೆ ಮೋಡ ಇದೆ, ಮಳೆ ಆಗ್ತಾಯಿಲ್ಲ. ನಮ್ಮಮ್ಮ ಒಂದು ಜೋರಾಗಿ ಅಲ್ಲೆಲ್ಲರೂ ಮಳೆ ಆದ ತಕ್ಷಣ ಫಸ್ಟ್ ಫೋನ್ ಮಾಡ್ತಾರೆ, ಮಳೆ ಆಯ್ತಾನೆ ಅಂತ. ನಂಗೆ ಬೆಳಗ್ಗೆ ಫೋನ್ ಮಾಡೋಕ್ಕೂ ಹೆದರಿಕೆ ಶುರುವಾಗುತ್ತೆ. ಏ ಇಲ್ಲೆಲ್ಲ ರಾತ್ರಿ ಇಡೀ ಮಳೆ, ಕರೆಂಟೇ ಇಲ್ಲ ಅಂತ ನಿನ್ನೆ ಫೋನ್ ಮಾಡಿದರು ಬೆಳಗ್ಗೆ. ಇವತ್ತು ಯಾಕೋ ಫೋನ್ ಬಂದಿಲ್ಲ, ಹಾಗಾದರೆ ಮಳೆ ಇಲ್ಲ ಇರಬೇಕು. ಟೀ ಚೆನ್ನಾಗಿದೆ ಇವತ್ತು. ಗೋಧಿ ಕಡುಬು, ಈರುಳ್ಳಿ ಚಟ್ನಿ. ಮೇಲೆ ಬರೋಕ್ಕೆ ಬೇಜಾರಾಗುತ್ತೆ ಪಾಪ. ಶ್ರೇಯು ಇಷ್ಟೊತ್ತಿಗೆ ಮಲಗಿರ್ತಾ ಇದ್ದಲ್ಲ, ಎಬ್ಸಕ್ಕೆ ಅಂತ ಬರ್ತಿದ್ದೆ ನಾನು. ಒಂದು ನೂರು ಸಲ ಕರಿತಿದ್ದೆ ಇಷ್ಟೊತ್ತಿಗೆ, ಶ್ರೇಯು ಏಳೋ ಏಳೋ ಅಂತ. ನಿನ್ನೆ ಊಟ ಸಂಜೆ ಊಟ ಹಾಕ್ಕೊಂಡ್ವಲ್ಲ, ನಿನ್ನೆ ಏನು ಮಾಡಲಿಲ್ಲ ಅಡುಗೆ ಕೊಡೋದಲ್ಲ, ಯಾಕೋ ಗೊತ್ತಿಲ್ಲ ಶ್ರೇಯು ಬಾಯಿಗೆ ಬಂದ್ಬಿಟ್ಟ ನಿನ್ನೆ.
ಮಕ್ಕಳಿಗೆ ಊಟ ಹಾಕೋಣ.
ಆಮೇಲೆ ಶ್ರೇಯು ಶ್ರೇಯನ್ ಕರೀರಿ ಅಂದೆ. ಆಮೇಲೆ ನಾನು ನಮ್ಮ ಮನೆಯವರು ಚುಚೂರೆ ಮೊಸರನ್ನ ಊಟ ಮಾಡಿ ರಾಗಿ ಗಂಜಿ ಕುಡಿದು ಹಾಗೆ ಮಲಗಿದ್ವಿ. ಈಗಂತೂ ರಾತ್ರಿ ಅಡುಗೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಬೆಳಗ್ಗೆ ಏನು ಮಾಡ್ತೀನೋ ರೊಟ್ಟಿ ಗಿಟ್ಟಿ ಉಳಿದ್ರೆ ಅದನ್ನೇ ತಿನ್ಕೊಂಡು ಮಲಗ್ತೀವಿ, ಇಲ್ಲ ಅಂದರೆ ಅನ್ನ ಮೊಸರು ಊಟ ಮಾಡಿ ಒಂಚೂರು ರಾಗಿ ಗಂಜಿ ಕುಡಿದು ತಾಚಿ ಮಾಡೋದು. ಟೀ ಕುಡಿದು ಮೇಲೆ ಕ್ಲೀನ್ ಮಾಡಿ ಹೋಗೋಣ ಅಂತ ಬಂದೆ. ಏನೂ ಕೆಲಸನೇ ಇಲ್ಲ. ಅವಾಗ ಎಷ್ಟು ಕೆಲಸ ಕೆಲಸ ಅಂತ ಬ್ಯುಸಿಯಾಗಿರ್ತಿದ್ದೆ, ಇವಾಗ ಕೆಲಸನೇ ಇಲ್ಲ. ಇವತ್ತು ಅದಕ್ಕೆ ವಾರ್ಡ್ರೋಬೆಲ್ಲ ತಕ್ಕೊಂಡು ಒಂದು ಸ್ವಲ್ಪ ಬಟ್ಟೆಗಳನ್ನೆಲ್ಲ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಶ್ರೇಯುದೆಲ್ಲ ಸುಮಾರು ಹಳೆ ಬಟ್ಟೆಗಳಿದೆ, ಅದೆಲ್ಲದನ್ನು ಒಂದು ಬ್ಯಾಗ್ ಮಾಡಿಟ್ಟಿದ್ದೀನಿ, ಯಾರಿಗಾರು ಕೊಡೋಣ ಅಂತೇಳಿ. ಸ್ಕೂಲ್ ಬ್ಯಾಗ್ ಚೆನ್ನಾಗಿದೆ. ನಾನು ಅವತ್ತು ಊರಿಗೆ ಹೋಗ್ಬೇಕಿದ್ರೆ ತೊಳೆದು ಇಟ್ಟಿದ್ದೆ. ಎರಡು ಮೂರು ಸಲ ಊರಿಗೆ ಹೋಗಿ ಬಂದರೂ ನಂಗೆ ಕೊಡೋಕ್ಕಾಗಲೇ ಇಲ್ಲ. ಆ ಬ್ಯಾಗಿಗೆಲ್ಲ ತುಂಬಿ ಇಟ್ಟರೆ ಊರಿಗೆ ಹೋಗ್ತಾ ಒಯ್ಯೋದಕ್ಕಾಗುತ್ತೆ ಅಂತ. ನಮ್ಮ ರೇಣುಕಕ್ಕ ಬರ್ತಾಳಲ್ಲ, ರೇಣುಕಕ್ಕನ ಮೊಮ್ಮಗ ನಮ್ಮ ಶ್ರೇಯು ಒಂದೇ ವಯಸ್ಸಿನವರು. ಆದರೆ ಆ ಹುಡುಗ ತುಂಬ ಸಣ್ಣಕ್ಕಿದೆ, ನಮ್ಮ ಶ್ರೇಯು ಒಂಥರ ದೊಡ್ಡ ದೊಡ್ಡಕ್ಕಿದ್ದಾನೆ, ಅವನು ಸಣ್ಣಕ್ಕಿದ್ದಾನೆ, ಅವನಿಗಾಗುತ್ತೆ ಎಲ್ಲ ಬಟ್ಟೆಗಳು. ನಾನು ಯಾವಾಗಲೂ ಅವನಿಗೆ ಬಟ್ಟೆ ಕೊಡೋದು, ಪಾಪ ಅವಳು ಕೇಳ್ತಿರ್ತಾಳೆ, ಅವನಿಗೆ ಕೊಡೋದು. ಯಾರಿಗಾದರೂ ಅವಶ್ಯಕತೆ ಇರೋರಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಅವರಿಗೆ ಕೊಡೋದು. ನಂದು ನೈಟಿಗಳು, ಅಮ್ಮನ ಸೀರೆ ಎಲ್ಲ ಅವರಿಗೆ ಕೊಡೋದು. ಉಡ್ತಾರೆ, ಮನೆಯಲ್ಲಿ ಉಡ್ತಾರೆ. ಅವಾಗೆಲ್ಲ ಎಲ್ಲರೂ ಕೇಳ್ತಿದ್ರು, ಇವಾಗ ಯಾರೂ ಕೇಳೋದಿಲ್ಲ. ಆದರೆ ರೇಣುಕಕ್ಕ ಇಸ್ಕೊಂಡು ಉಡ್ತಾಳೆ, ಟೀ ತಣ್ಣಗಾಗ್ಬಿಡುತ್ತೆ.
ಮಾವಿನ ಹಣ್ಣೆಲ್ಲ ಹಣ್ಣಾಗ್ತಾ ಇದೆ, ಅದರಲ್ಲೂ ಕೆಲವೊಂದೆಲ್ಲ ಹಾಳಾಗ್ತಾ ಇದೆ. ಎಂತ ತಿನ್ನೋದು ಮಾವಿನ ಹಣ್ಣು? ನಮ್ಮ ಮಕ್ಕಳಿದ್ದರೆ ಇಷ್ಟೊತ್ತಿಗೆ ಎಷ್ಟು ಸಲ ಹಣ್ಣು ತರಬೇಕಿತ್ತೋ ಏನೋ ಗೊತ್ತಿಲ್ಲ. ಮಕ್ಕಳಿಲ್ಲಲ್ಲ, ಹಾಗಾಗಿ ಹಣ್ಣು ಕೂಡ ಹಾಗೇ ಇರುತ್ತೆ. ಚಿನ್ನಿನೂ ಸುಮಾರು ಒಯ್ದಿದ್ಲು.
ಒಯ್ಯೋಕ್ಕೂ ಆಗಬೇಕಲ್ವ, ಮತ್ತು ಅಲ್ಲೂ ಇಟ್ಕೊಳ್ಳೋದು ಅವಳಿಗೆ ಕಷ್ಟ ಆಗುತ್ತೆ, ಕದೀತಾರೆ, ಆ ಥರದ್ದೆಲ್ಲ ಕೆಲವೊಂದು ಪ್ರಾಬ್ಲಮ್ಗಳಿದ್ದಾವೆ. ಹಾಗಾಗಿ ಅವಳು ಪಾಪ ಏನಾದ್ರು ಕೊಡ್ತೀನಿ ಅಂದರೆ ಸ್ವಲ್ಪ ಮಾತ್ರ ಒಯ್ತಾಳೆ. ಉಪ್ಪಿನಕಾಯಿಯೂ ಅಷ್ಟೇ, ಮೊನ್ನೆ ಯಾರೋ ಹಾಕ್ಕೊಂಡು ತಿಂತಾಯಿದ್ರು ಅಂತ ಇದು ಮಾಡ್ತಾಯಿದ್ಲು. ಇರಲಿ ಬಿಡು, ತಿನ್ನೋ ವಸ್ತುಕ್ಕೆಲ್ಲ ಹಾಗೆಲ್ಲ ಏನೂ ಹೇಳಬೇಡ ಅಂತ ಅಂದೆ. ಈ ಹಣ್ಣೆಲ್ಲ ತೊಗೊಂಡೋಗಿ ಈಗ ಕೆಳಗೆ ಇಡಬೇಕು. ಹಾಗೆಯೇ ಅವತ್ತು ಅಮ್ಮ ಕೊಟ್ಟು ಕಳ್ಸಿದ ಹಣ್ಣು ಕೂಡ ಇದೆ. ಇದೆಲ್ಲ ಮಾವನ ಮನೆಯಿಂದ ಬಂದಿರೋ ಹಣ್ಣುಗಳು. ಸುಮಾರು ಹಣ್ಣುಗಳೆಲ್ಲ ಹಾಳಾಗ್ತಾ ಇದೆ. ಶ್ರೇಯು ಇದ್ದಾಗ ದಿನಾ ಮ್ಯಾಂಗೋ ಜ್ಯೂಸ್ ಅಂತೆ, ಅದಂತೆ ಇದಂತೆ ಏನೇನಾರು ಮಾಡಿಕೊಡ್ತಾಯಿದ್ದೆ. ಪಾಪ ದಿನಾ ತಿಂತಾಯಿತ್ತು, ಊಟದ ಜೊತೆಗೆ ತಿಂತಾಯಿದ್ದ, ಆಟ ಆಡಿ ಬಂದು ತಿಂತಾಯಿದ್ದ. ಇವಾಗ ಎಷ್ಟೊಂದು ಹಣ್ಣಿದೆ, ತಿನ್ನೋಕ್ಕೆ ಯಾರೂ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ನೋಡಿ, ಇದು ಅಮ್ಮನ ಮನೆಯಿಂದ ತಂದಿರೋ ಹಣ್ಣು. ಇದರ ಸುಮಾರೆಲ್ಲ ಹಣ್ಣು ಹಾಳಾಗೇ ಹೋಯಿತು, ಆದರೆ ಹಣ್ಣು ಮಾತ್ರ ತುಂಬ ಚೆನ್ನಾಗಿತ್ತು. ಇದು ಯಾವ ಹಣ್ಣು ಅಂತ ಗೊತ್ತಿಲ್ಲ, ಆಗಲೇ ತೋರಿಸಿರೋದು ಬಾದಾಮಿ. ನನಗೆ ಬಾದಾಮಿ ಬಿಟ್ಟರೆ ಇನ್ಯಾವ ಹಣ್ಣು ಅಷ್ಟು ಇಷ್ಟ ಆಗಲ್ಲ, ಆದರೆ ಈ ಹಣ್ಣು ಮಾತ್ರ ತುಂಬಾ ಚೆನ್ನಾಗಿತ್ತು. ಅಮ್ಮನ ಮರದಲ್ಲಿ ಈ ಸಲ ಫಸ್ಟು ಫಸ್ಲು ಅಂತನೋ ಏನೋ ಹೇಳ್ತಾ ಇದ್ರು ಅಮ್ಮ. ಇದನ್ನು ಏನು ಮಾಡಿದ್ದೀನಿ ಅಂದರೆ, ಬೀರ್ ಮೇಲ್ಗಡೆ ನಾನು ಒಂದು ಕವರ್ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಚಿಬ್ಲ ಅಂತಾರಲ್ಲ ಇದು, ಹೋದ ಸಲ ತೊಗೊಂಡಿದ್ದು ಆಶಕ್ಕಂಗೆ ಅಂತ ಕೂಡ ತೊಗೊಂಡಿದ್ದೆ. ಅದರಲ್ಲಿ ನಾನು ಕೂಡ ಒಂದು ಆರೇನೋ ತೊಗೊಂಡಿದ್ದೆ. ಆಮೇಲೆ ಯಾರಿಗೋ ಎರಡು ಕೊಟ್ಟೆ. ಆಮೇಲೆ ನಾಲ್ಕು ಚಿಬ್ಲ ಉಳಿದಿದೆ. ಎಲ್ಲ ಚಿಬ್ಲಗಳು ಹಾಳಾಗೋದಕ್ಕಾಗ್ಬಿಟ್ಟಿದೆ. ಹಾಗಾಗಿ ಈ ಥರ ಹಾಲಿನ ಮೇಲೆಲ್ಲ ಮುಚ್ಚೋದಕ್ಕೆ, ಆಮೇಲೆ ರೊಟ್ಟಿ ಮಾಡಿ ಹಾಕೋದಕ್ಕೆಲ್ಲ ಬೇಕಲ್ವ, ಹುಡುಕ್ತಾ ಇದ್ದೆ. ಇವತ್ತು ಸಿಕ್ತು, ಅದೇ ಎಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ಏನು ಗೊತ್ತಾ, ಬೆಳಗ್ಗೆ ಎಲ್ಲ ಏನು ಕೆಲಸ ಇರೋದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಂಗೆ ಈಸಿ ಆಗ್ತಾಯಿದೆ. ಇಲ್ಲಾಂದರೆ ನನ್ನ ಟೈಮ್, ನನ್ನ ಕೆಲಸ ಎಷ್ಟೊತ್ತಿಗೆ ಆಗ್ತಿತ್ತು ಗೊತ್ತಾ, ಎರಡು ಗಂಟೆ ಎರಡೂವರೆಗೆ ಆಗ್ತಾಯಿತ್ತು. ಅದರಲ್ಲೂ ಬೇರೆ ಈಗ ವಾಷಿಂಗ್ ಮಷಿನ್ ಬಂದಿರೋದಕ್ಕೆ ನಂಗೆ ಎಷ್ಟೊಂದು ಕೆಲಸ ಹಗುರಾದಂಗೆ ಆಗಿದೆ. ಅಷ್ಟೊತ್ತಿಗೆ ಈ ಚಟ್ನಿಗೆ ಹುರಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ಲ, ಇದು ಕೂಡ ತಣ್ಣಗಾಗಿತ್ತು. ಇದಕ್ಕೆ ಉಪ್ಪು ಹಾಗೆ ಹುಳಿ ಮತ್ತು ಬೆಲ್ಲ ಹಾಕ್ಬಿಟ್ಟು ರುಬ್ತೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಚಟ್ನಿ ರೆಡಿಯಾಗಿದೆ. ಚೆನ್ನಾಗಾಗಿತ್ತು ಚಟ್ನಿ. ಸ್ವಲ್ಪ ಬೆಲ್ಲ ಮುಂದಾಗ್ಬಿಟ್ಟಿತ್ತು. ನಂಗೊಂಚೂರು ಬೆಲ್ಲ ಮುಂದಿದ್ರೆ ಇಷ್ಟ ಆಗುತ್ತೆ, ಆದರೆ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆಯೇ ಇಲ್ಲಿ ಗೋಧಿ ಕಡುಬು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು, ಕೆಲವೊಬ್ಬರು ಮೆಜರ್ಮೆಂಟ್ ಕೇಳ್ತೀರಾ ಹಾಗಾಗಿ ಹೇಳ್ತಾ ಇದ್ದೀನಿ. ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ಅದರಲ್ಲೊಂದು ಅರ್ಧ ಭಾಗದಷ್ಟು ಅದರಲ್ಲೇ ಅಕ್ಕಿ ಹಿಟ್ಟನ್ನ ತೊಗೊಳ್ಳಿ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಗೋಧಿ ಹಿಟ್ಟು ತೊಗೊಳ್ಳಿ. ಆದರೆ ಇದಕ್ಕೆ ಯಾಕೆ ಗೋಧಿ ಕಡುಬು ಅಂತಾರೆ ಅಂತ ಗೊತ್ತಿಲ್ಲ. ನೀವು ಸುಮಾರು ಕಮೆಂಟ್ ಬರುತ್ತೆ ನನಗೆ ಈ ಕಡುಬು ಮಾಡಿದಾಗ, ಇದರಲ್ಲಿ ಗೋಧಿ ಹಿಟ್ಟು ಹಾಕೋದೇ ಕಮ್ಮಿ, ಇದು ಹೆಂಗೆ ಗೋಧಿ ಕಡುಬು ಆಗುತ್ತೆ ಅಂತ. ನೀವು ಏನಾದರೂ ಕಡುಬನ್ನಿ, ನಾವು ಮತ್ತೆ ಇದಕ್ಕೆ ಗೋಧಿ ಕಡುಬು ಅನ್ನೋದೇ. ಅದನ್ನೆಲ್ಲ ಹಾಕಿ ಉಪ್ಪು ಹಾಕಿ ಇದನ್ನು ನಾನೀಗ ಮಿಕ್ಸಿ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ನಾದ್ಬೋದು ಕೂಡ. ನಾದಿದ್ರೆ ಏನಾಗುತ್ತೆ ಗೊತ್ತಾ, ತುಂಬ ಟೈಮ್ ತೊಗೊಳ್ಳುತ್ತೆ, ಅನ್ನ ನುರಿಬೇಕಲ್ವ. ಹಾಗಾಗಿ ಇದು ಈಸಿ ಮೆಥಡ್ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೇನಾದ್ರು ದಿಢೀರಾಗಿ ರೊಟ್ಟಿ ಬೇಕು ಅಂದರೂ ಅಷ್ಟೇ, ಒಂದು ಕಪ್ಪು ಅನ್ನ ಹಾಕಿ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸಿಲಿ ಗುರ್ರ್ ಅಂತ ಅನಿಸ್ಬಿಡಿ, ನಿಮಗೆ ರೊಟ್ಟಿನೂ ಕೂಡ ಆಗುತ್ತೆ. ಅಂದರೆ ದಿಢೀರಂತ ಈಗ ಎರಡು ರೊಟ್ಟಿ ನಾಲ್ಕು ರೊಟ್ಟಿ ಏನು ಅಥವಾ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ದವ್ರಿಗೆ ಅದು ಕೂಡ ಒಂಥರ ಈಸಿ ಮೆಥಡಲ್ಲಿ ಮಾಡೋ ಇದು. ಇದು ನಾನು ಹಾಗೇ ಮಾಡೋದು. ಅಂದರೆ ತುಂಬ ಮಾಡಬೇಕಿದ್ರೆ ಉಕ್ಕುರ್ಕಿ ಮಾಡಿ ಮಾಡ್ತೀನಿ. ಈಗ ಎರಡು ರೊಟ್ಟಿ ಮೂರು ರೊಟ್ಟಿ ಯಾರಾದರೂ ಈಗ ನಮ್ಮನೆಯವ್ರಿಗೆ ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಅಥವಾ ಶ್ರೇಯು ಯಾವಾಗಾದರೂ ಹಾಗೆ ತಿನ್ನೋಕ್ಕೆ ಕೇಳ್ತಿದ್ದ, ಆವಾಗ ನಾನು ಹಾಗೆ ಮಾಡಿಕೊಡ್ತಾಯಿದ್ದೆ. ಮಾವಿನಕಾಯಿ ಚಟ್ನಿ ಜೊತೆ ತಿನ್ನೋಕ್ಕೆ ಮಾ ಕೇಳ್ತಾ ಇದ್ದ. ಇದಕ್ಕೇನಪ್ಪ ಅಂದರೆ ತುಂಬ ನೀರು ಹಚ್ಚಬಾರ್ದು, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ನೀರು ಹಾಕ್ದೇ ಚೆನ್ನಾಗಿ ಈ ಥರ ನಾದ್ಕೋಬೇಕು, ಮೆತ್ತಗಿರುತ್ತೆ. ಯಾಕಂದರೆ ನಾವು ತುಂಬ ಹಿಟ್ಟು ಹಾಕಿರಲ್ವಲ್ಲ, ಹಾಗಾಗಿ ನಾನು ಆಮೇಲೆ ಸಣ್ಣ ಸಣ್ಣ ಆ ಥರ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಮಾಡೋದಕ್ಕೆ ನನಗೆ ಈಸಿ ಆಗುತ್ತೆ ಅಂತ. ಆನಂತರ ಈ ಥರ ಕಡುಬನ್ನ ಕಟ್ಟೋದು ನನಗೆ ಅಷ್ಟು ನೀಟಾಗಿ ಬರೋದಿಲ್ಲ. ನಮ್ಮಮ್ಮ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಸ್ವಲ್ಪ ತೆಳುವು ಮಾಡ್ತೀನಿ, ನಮ್ಮಮ್ಮ ಸ್ವಲ್ಪ ದಪ್ಪ ಮಾಡ್ತಾರೆ. ನನಗೆ ತೆಳುವು ಇದ್ದರೆ ಇಷ್ಟ ಆಗುತ್ತೆ, ದಪ್ಪ ಇದ್ದರೆ ನಂಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ನಮ್ಮಲ್ಲೆಲ್ಲ ಸಂಜೆ ತಿಂಡಿಗೆ ಹೆಚ್ಚಾಗಿ ಮಾಡ್ತಾರೆ, ಇಲ್ಲಾಂದರೆ ರಾತ್ರಿ ಊಟಕ್ಕೂ ಕೂಡ ಮಾಡ್ತಾರೆ. ನಮ್ಮಲ್ಲಿ ಬಾಣಂತಿಯರಿಗೆ ಕಾಯಂ ಈ ಕಡುಬನ್ನ ಮಾಡಿ ಕೊಡ್ತಾರೆ, ಯಾಕೆ ಅಂತ ಗೊತ್ತಿಲ್ಲ, ಚೆನ್ನಾಗಿರುತ್ತೆ. ಇದಕ್ಕೆ ಅದೇ ಈರುಳ್ಳಿ ಚಟ್ನಿ. ನಾನು ಕೆಲವೊಬ್ಬರು ನೋಡಿದ್ದೀನಿ ಇದನ್ನು ಬರೀ ಗೋಧಿ ಹಿಟ್ಟಲ್ಲೇ ಮಾಡ್ತಾರೆ, ಆದರೆ ಹೇಗಿರುತ್ತೋ ಗೊತ್ತಿಲ್ಲ ತಿನ್ನೋದಕ್ಕೆ. ಯಾಕಂದರೆ ತುಂಬ ಗೋಧಿ ಹಿಟ್ಟು ಜಿಗುಟಲ್ವಾ, ಹಾಗಾಗಿ. ಯಾಕಂದರೆ ನಾನು ಒಂದು ಸಲ ನನಗೆ ಗೋಧಿ ಕಡುಬು ಮಾಡಿದಾಗೆಲ್ಲ ಅದೇ ನೆನಪಾಗೋದು. ನಾನು ಫಸ್ಟಿಗೆ ಮದುವೆ ಆಗಿ ಬಂದಾಗ ಗೋಧಿ ಕಡುಬನ್ನ ಮಾಡಿದ್ದೆ, ಅದೇ ಥರ ನಂಗೆ ಈ ಥರ ಉ ಇದನ್ನು ಕಟ್ಟೋದಕ್ಕೂ ಬರ್ತಿರಲಿಲ್ಲ. ನನಗೆ ಗೋಧಿ ಹಿಟ್ಟು ಮತ್ತು ಅನ್ನ ಹಾಕಿ ಮಾಡಿದ್ದೆ ಅಂತ ನನಗೂ ಇವಾಗ ಅಷ್ಟು ಮರ್ತೋಗ್ಬಿಟ್ಟಿದೆ. ಆದರೆ ತಿನ್ನೋಕ್ಕೆ ಬರ್ತಿರಲಿಲ್ಲ ಗೊತ್ತಾ. ನಾ ಅಲ್ಲಿ ನಮ್ಮ ಓನರ್ ಮನೆಯಲ್ಲಿ ಹಿಂದ್ಗಡೆ ದನ ಇರ್ತಾಯಿತ್ತು. ಆ ದನಕ್ಕೆ ಹಾಕಿದ್ರೆ ಅದಕ್ಕೆ ಅಲ್ಲಿ ಮೇಲ್ಗಡೆ ಅಂಕಳ ಅಂತ ಹೇಳ್ತೀವಿ, ಅದಕ್ಕೆ ಸಿಕ್ಕೊಂಡು ಅದು ಅದನ್ನು ವಾಪಸ್ ತೆಗಿಯೋಕ್ಕೆ ಎಷ್ಟೊಂದು ಹೊತ್ತು ಟ್ರೈ ಮಾಡಿತ್ತು ಗೊತ್ತಾ. ನಮ್ಮ ಮನೆಯವ್ರಿಗೂ ಅಷ್ಟೇ, ಗೋಧಿ ಕಡುಬು ಅಂದರೆ ನನಗೆ ನಮ್ಮ ಮನೆಯವ್ರಿಗೆ ಅದೇ ಒಂಥರ ಹಳೇದು ನೆನಪಾಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna.
ಕಡುಬು ಒಂದು ಇಪ್ಪತ್ತು ನಿಮಿಷ ಬೇಯಲಿ. ನಮ್ಮನೆಯವ್ರು ಊರಿಂದ ಹೊರಟೆ ಅಂದ ತಕ್ಷಣ ನಾನು ಮಾಡೋದಕ್ಕೆ ಶುರು ಮಾಡಿದೆ. ಅವ್ರು ಬಂದ ತಕ್ಷಣ ಬಿಸಿ ಬಿಸಿದು ಕೊಡೋದಕ್ಕಾಗುತ್ತೆ ಅಂತ. ಇದು ಹಾಗೆಯೇ ಮಾವಿನಕಾಯಿ ಸಾಸಿವೆಗೆ ಕೂಡ ಹುರಿಯೋಣ ಅಂತ ಹುರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಗೆಯೇ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಆಮೇಲೆ ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಬಿಳಿ ಎಳ್ಳು, ಹಾಗೆಯೇ ಸೂಜಿ ಮೆಣಸು ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಒಂಚೂರು ಕಾಯಿ ಹಾಕಿ ಅದನ್ನು ಕೂಡ ಒಂಚೂರು ಫ್ರೈ ಮಾಡಿ
ಮಿಕ್ಸಿ ಹಾಕಿದ್ರೆ ಸಹಿ ಅಷ್ಟೇ, ತುಂಬ ಚೆನ್ನಾಗಾಗುತ್ತೆ. ಯಾರೋ ಒಬ್ಬರು ಕೇಳಿದರು ಇದಕ್ಕೆ ಮೊಸರು ಹಾಕಿದ್ರೆ ಚೆನ್ನಾಗಾಗುತ್ತಾ ಅಂದರೆ ಮಾವಿನಕಾಯಿ ಹುಳಿ ಇರುತ್ತಲ್ವಾ ಅಂತ ಕೇಳಿದರು. ತುಂಬ ಹುಳಿ ಇರೋ ಮಾವಿನಕಾಯಲ್ಲಿ ಚೆನ್ನಾಗಿ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಕಮ್ಮಿ ಇರೋಂಥ ಮಾವಿನಕಾಯಲ್ಲಿ ಮಾಡಿ. ಆದರೆ ಮೊಸರು ಹಾಕಿದ್ರೇ ಅದು ರುಚಿ ಚೆನ್ನಾಗಿರುತ್ತೆ. ಬೇಕಿದ್ದರೆ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕ್ಬೋದು, ಹಾಕ್ತಾರೆ ಕೂಡ. ಆಮೇಲೆ ಇದಕ್ಕೆ ಒಂಚೂರು ಗುರೆಳ್ಳು ಕೂಡ ಹಾಕ್ತಾರೆ. ನಾನು ಹಾಕಿಲ್ಲ, ಇವತ್ತು ಹಾಗೇ ಮಾಡ್ತಾಯಿದ್ದೀನಿ.
Daddy daddy
Our hearts beat to the city streets.
ಬರ.
We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light.
ಸಿಂಬನಿಗೆ ಈಗ ಮನೇಲಿ ನಾವು ಯಾರೂ ಮಾತಾಡೋರಿಲ್ಲಲ್ಲ, ಹಾಗಾಗಿ ಅವ್ರ ಡ್ಯಾಡಿ ಬಂದ ತಕ್ಷಣ ಖುಷಿನೋ ಖುಷಿ ಅವನಿಗೆ. ಅವ್ರು ಬಂದ ತಕ್ಷಣ ಒಂಚೂರು ಮುದ್ದು ಮಾಡಿ ಅನ್ನ ಹಾಕ್ತಾರಲ್ಲ, ಹಾಗಾಗಿ ಅವ್ನು ಜೋರಾಗಿ ಕೂಗ್ತಾ ಇದ್ದ. ಹಾಗಾಗಿ ಗೊತ್ತಾಯಿತು ನಮ್ಮ ಮನೆಯವ್ರು ಬಂದಿದ್ದಾರೆ ಅಂತ. ಅದು ಹೆಂಗೆ ಗೊತ್ತಾಗುತ್ತೆ ಗೊತ್ತಾ ಅವನಿಗೆ, ಸಂಜೆ ಎಲ್ಲ ಟೈಮು ನಮ್ಮ ಮನೆಯವ್ರು ಬರೋ ಟೈಮ್ನ ಕಾಯ್ತಾ ಇರ್ತಾನೆ. ಈಗ ನಾವು ಬಿಸಿ ಬಿಸಿ ಕಡುಬು ಹಾಗೆಯೇ ಈರುಳ್ಳಿ ಚಟ್ನಿನ ತಿಂತಾಯಿದ್ದೀವಿ. ಇದಕ್ಕೆ ಬೆಣ್ಣೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಆಗಲೇ ಹುರಿದಿದ್ದೆ ಅಲ್ಲ, ಅದು ಕೂಡ ತಣ್ಣಗಾಗಿತ್ತು. ನಾನು ರುಬ್ಬೋದಕ್ಕೇ ಚೂರೇ ಚೂರು ಹುಳಿನೂ ಕೂಡ ಇದರೊಳಗೆ ಹಾಕ್ಬಿಡ್ತೀನಿ. ಆಮೇಲೆ ಅದು ಹಿಚ್ಕಕ್ಕೆ ಅಂತ ನೋಡಿದೆ, ಅದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ನೂ ಅದ್ರ ಜೊತೆಗೇ ರುಬ್ಬಿದ್ರೆ ಚೆನ್ನಾಗಾಗುತ್ತೆ ಅಂತ ರುಬ್ತಾ ಇದ್ದೀನಿ. ಹುಳಿನ ನೋಡಿ ಹಾಕೋಣ ಅಂತ ಹೇಳಿ ಸ್ವಲ್ಪ ಮಾವಿನಕಾಯಿ ಇದನ್ನು ತೆಗೆದೆ. ಆಮೇಲೆ ಇವಾಗ ಟೇಸ್ಟು ನೋಡ್ತಾ ಇದ್ದೀನಿ. ಉಪ್ಪು ಕೂಡ ಹಾಕಿದ್ದೆ ನಾನು ರುಬ್ಬೋದಕ್ಕೇ. ಹುಳಿ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಮಾವಿನಕಾಯಿ ಇದನ್ನು ಹಾಕ್ಬೋದು. ಹುಳಿ ಇರಲಿಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಮಾವಿನಕಾಯಿ ಏನಂತಾರೆ ಅದಕ್ಕೆ ಪಲ್ಪನ್ನ ಹಾಕಿದೆ. ಮತ್ತು ಮಿಕ್ಸಿ ಮಾಡಿದೆ. ಇದನ್ನು ಆಮೇಲೆ ಮೊಸರು ಮತ್ತು ಹಾಗೆಯೇ ಒಂದು ಒಳ್ಳೆ ಬೆಳ್ಳುಳ್ಳಿ ಇಲ್ಲ ಹಾಗೇ ಒಂದು ಹಿಂಗೆ ಹಾಕಿ ಕೂಡ ಒಗ್ಗರಣೆನ ಹಾಕ್ಬೋದು.
Our hearts beat to the city streets. We began to feel the fire.
ನಾನೀಗ ಮಾವಿನಕಾಯಿ ಸಾಸಿವೆ ಮಾಡಿದ್ದೀನಲ್ಲ, ಸೇಮ್ ಅದೇ ಥರನೇ ಮಾವಿನಕಾಯಿ ಬಿಟ್ಟು ಬದನೆಕಾಯಿ ಇರುತ್ತಲ್ವ, ಅದನ್ನು ಕೂಡ ಹಾಕ್ಬೋದು, ಮಾಡ್ಬೋದು. ಆಮೇಲೆ ಸೋರೆಕಾಯಿ ಇರುತ್ತಲ್ವ, ಅದನ್ನು ಕೂಡ ಇದೇ ಥರ ಸಾಸಿವೆನ ಮಾಡಬಹುದು. ಸೋರೆಕಾಯಿ ಸಾಸಿವೆ ಮಾಡಿದ್ರೆ ರೊಟ್ಟಿ ಜೊತೆ ಕೂಡ ನಂಚ್ಕೊಳೋದಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಬದನೆಕಾಯಿ ಸಾಸಿವೆ ಅಂದೆಲ್ಲ, ಅದು ಏನಾಗುತ್ತೆ, ಅದು ಏನಕ್ಕೆ ಅಂದರೆ ನಮ್ಮಲ್ಲಿ ಇದಕ್ಕೆ ಏನದು ಹಾಲ್ಗರ್ಗೆ ಅಂತ ಮಾಡ್ತೀವಿ, ಅದಕ್ಕೆ ಅದನ್ನು ನಂಚ್ಕೊಳ್ಳೋದಕ್ಕೆ ಮಾಡ್ತಾರೆ. ಸ್ವಲ್ಪ ಕೋಡ್ಬಳೆ ಥರ ಇರುತ್ತೆ. ನಮ್ಮ ಸೊರಬ ಸೈಡೆಲ್ಲ ನಾನ್ ವೆಜ್ಜಿಗೆ ಅದನ್ನು ಮಾಡ್ತಾರೆ ಹೆಚ್ಚಾಗಿ. ಎಲ್ಲ ಹಬ್ಬಗಳಲ್ಲೂ ಕೋಳಿ ಕಜ್ಜಾಯ ಅಂತ ಹೇಳ್ತಾರೆ. ಯಾರಿಗಾದ್ರು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಹಾಲ್ಗರ್ಗೆ ಅಂತ ಹೇಳ್ತೀವಿ. ಅಂದರೆ ನಾವಿಬ್ಬರು ಮಾಡೋದು ಬೇರೆ ಬೇರೆ ಥರ. ನಿನ್ನೆ
ಸಂಜೆ ನಾನು ನಮ್ಮನೆಯವರು ಹೋಗಿದ್ವಿ. ಅದ್ರ ವೀಡಿಯೋ ಇದೆ ಅಂತ ಅಂದ್ಕೊಂಡಿದ್ದೆ, ವೀಡಿಯೋ ಎಲ್ಲಿ ಹೋಗ್ಬಿಟ್ಟಿದೆಯೋ ಗೊತ್ತಿಲ್ಲ. ಆದರೆ ನಾನು ಇದ್ರದ್ದು ಶೂಟ್ ಮಾಡಿರಲಿಲ್ಲ, ಏನದು ತರದನ್ನ ಶೂಟ್ ಮಾಡಿರಲಿಲ್ಲ. ನನ್ನ ಮನೆ ಗಿಡಗಳ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಇವತ್ತು ಬದನೆ ಗಿಡ ನೆಡೋಣ ಅಂತ ಈ ಥರ ಏರಿ ಎಲ್ಲ ಮಾಡಿದ್ದೀನಿ. ಯಾಕಂದರೆ ಆ ಸೊಪ್ಪೆಲ್ಲ ತಂದು ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಸೌತೆ ಗಿಡ ಕೂಡ ಕಿತ್ತು ಮತ್ತೆ ಒಂದು ಕಡೆ ನಟ್ಟಿದ್ದೀನಿ. ಇಲ್ಲಿ ಯಾಕೋ ಗೊತ್ತಿಲ್ಲ ಗಿಡಗಳೇ ಹುಟ್ಟುತ್ತಾ ಇಲ್ಲ. ಮಳೆ ಚೆನ್ನಾಗಾದರೆ ಪರವಾಗಿಲ್ಲ, ಇಲ್ಲ ಅಂದರೆ ಭಾಳ ಕಷ್ಟ ಇದೆ ಈ ಸಲ. ಬೀನ್ಸ್ ಅಂತೂ ಕೇಳಲೇಬೇಡಿ. ಪ್ರತಿ ಸಲನೂ ಟ್ರೈ ಮಾಡಿ ಮಾಡಿ ನನಗೂ ಸಾಕಾಗಿ ಹೋಗಿದೆ. ಇವತ್ತು ಏನು ನಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಮನೆಯವರು ಊರಿಗೆ ಹೊರಟಿದ್ರು, ಅವ್ರನ್ನ ನಿಲ್ಲಿಸ್ಕೊಂಡು ನಂಗೆ ಒಂದೇ ಒಂದು ಬಕೆಟಷ್ಟು ಮಣ್ಣು ತಂದುಕೊಡಿ ಅಂತ ಹೇಳಿದೆ. ಏನು ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ಮಣ್ಣು ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲ ಮೇಲಿಂದ ಗಿಡದ ದರಕ್ಕೂ ಬಿದ್ದು ಬಿದ್ದು ಗೊಬ್ಬರ ಥರ ಇದೆ. ನಾನು ಎಲ್ಲ ಗಿಡಗಳಿಗೂ ಮಳೆಗಾಲದಲ್ಲಿ ಇಲ್ಲಿಂದನೇ ತೊಗೊಂಡೋಗಿ ಹಾಕ್ತೀನಿ. ಹಾಗೆಯೇ ಡೇರೆ ಗಿಡ ನೆಡ್ತೀನಲ್ವಾ, ಈ ಮಣ್ಣನ್ನೇ ನಾನೆಲ್ಲ ಕವರಿಗೆ ತುಂಬಿ ಡೇರೆ ಗಿಡಗಳನ್ನ ಕೂಡ ನಾನು ನೆಡುವಂಥದ್ದು. ಬಕೆಟ್ಗೆ ಮಣ್ಣು ಹಾಕ್ತಾ ಇದ್ದೀವಿ. ಏನಪ್ಪ ಅಂತ ನಿಮಗೆ ಇವಾಗ ಹೇಳ್ತಾ ಇದ್ದೀನಿ. ನಾನು ನಮ್ಮನೆಯವರು ಹೋಗಿ ತುಂಬ ದಿನದ ಆಸೆ ಇದು ನನಗೆ ಕಮಲದ ಗಿಡ ನೆಡಬೇಕು ಅಂತ ಹೇಳಿ. ಪ್ರತಿ ಸಲನೂ ಯಾವ್ದಾದ್ರು ಕೆರೆ ನೋಡಿದ ತಕ್ಷಣ ನನಗೆ ಅಯ್ಯೋ ಆ ಕೆರೆಗೆ ಇಳಿದ್ಬಿಟ್ಟು ಕಮಲದ ಗಿಡ ತರ್ಬೋದಿತ್ತಲ್ವಾ ತರ್ಬೋದಿತ್ತಲ್ವಾ ಅಂತ ಅನ್ನಿಸ್ತಾ ಇತ್ತು. ನಿನ್ನೆ ಸಂಜೆ ನಮ್ಮನೆಯವ್ರನ್ನ ಕಾಡಿ ಬೇಡಿ ಕರ್ಕೊಂಡು ಹೋಗಿದ್ದೀನಿ. ಯಾಕಂದರೆ ಮಳೆಗಾಲ ಶುರುವಾದರೆ ಕೆರೆಗಳೆಲ್ಲ ತುಂಬಿ ಬಿಡುತ್ತೆ, ಆವಾಗ ನನಗೆ ಈ ಥರ ಗಿಡಗಳು ಸಿಗೋದಿಲ್ಲ. ಹಾಗಾಗಿ ನಮ್ಮ ಮನೆಯವ್ರನ್ನ ಕಾಡಿ ಬೇಡಿ ಕರ್ಕೊಂಡೋಗಿ ಅಂತೂ ಕಮಲದ ಗಿಡನ ತಂದಿದ್ದೀನಿ. ಕನಸಲ್ಲಿ ಎಲ್ಲ ಕಂಡುಬಿಟ್ಟಿದ್ದೆ ನಾನು ಕಮಲದ ಗಿಡ ತಂದು ಹಾಕಿರೋದನ್ನು. ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಹೂವೆಲ್ಲ ಆಗಿತ್ತು, ನಾನು ತೋರಿಸಿದ್ದೆ ನಿಮಗೆ ಊರಲ್ಲಿ. ಆವಾಗಿಂದ ನಂಗೆ ಹುಚ್ಚಿಡ್ದಂಗೆ ಆಗ್ಬಿಟ್ಟಿತ್ತು, ಯಾಕೆ ನಾನು ಹಾಕಬಾರ್ದು ಹಾಕಬಾರ್ದು ಅಂತೇಳಿ. ಕೆಲವೊಂದು ನರ್ಸರಿಗಳಲ್ಲೆಲ್ಲ ಕೇಳಿದೆ, ಐನೂರು ರೂಪಾಯಿ ಅಂತೆಲ್ಲ ಅಂದರು. ನಮ್ಮನೆಯವ್ರು ಆದರೂ ಪರವಾಗಿಲ್ಲ ತಗೋ ಅಂತಿದ್ರು. ನಂಗೆ ಯಾಕೋ ಗೊತ್ತಿಲ್ಲ ಐನೂರು ರೂಪಾಯಿ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಹಾಗಾಗಿ ನೋಡಿ, ಗೊಬ್ಬರದ ಹುಳ ಹೀಗಿರುತ್ತೆ, ನಿಮಗೆಲ್ಲ ಗೊತ್ತಿರ್ಬೋದು. ನಮ್ಮಲ್ಲಿ ಸಗಣಿ ಹಾಕ್ತಾರಲ್ವ, ಗೊಬ್ಬರದ ಗುಂಡಿ ಅಂತ ಇರುತ್ತೆ, ಅದರಲ್ಲಿ ಇದೇ ಥರ ಹುಳ ಇರುತ್ತೆ.
ಒಂದು ನಿಮಿಷ, ಅದ್ರೊಳಗಿದ್ರೆ ಸತ್ತೋಗ್ತಾವೆ, ನೀರು ಇರ್ತಾವಲ್ಲ
ನಾನು ಮತ್ತು ನೀರಲ್ಲಿ ಹಾಕಿದ್ರೆ ಸತ್ತೋಗ್ಬಿಡುತ್ತಲ್ವ, ಹಾಗಾಗಿ ಇಲ್ಲಿ ಹಾಕ್ತಾ ಇದ್ದೀನಿ. ಅಟ್ಲೀಸ್ಟ್ ಬದುಕುತ್ತೆ, ಗೊಬ್ಬರ ಆಗುತ್ತೆ ಅಂತೇಳಿ. ಅಂತೂ ಇಂತೂ ನಮ್ಮನೆಗೂ ಕಮಲದ ಹೂವಿನ ಗಿಡ ಬಂತು ಅಂತ ಹೇಳ್ಬೋದು. ನೋಡೋಣ, ಹೂವೆಲ್ಲಾದರೂ ಬಿಟ್ಟರೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ತುಂಬ ಒಳ್ಳೆ ಕಲರ್ ಇದು, ರೆಡ್ ಕಲರ್ದು, ತುಂಬ ರೆಡ್ ಅಲ್ಲ, ಒಂಥರ ಪಿಂಕು ಕಲರ್, ಅದು ಹೇಳೋಕ್ಕೆ ಬರೋದಿಲ್ಲ ಆ ಥರದ್ದು.
ಸಾಕಾ?
ಇದಕ್ಕೆ ನಾವು ಕಮಲದ ಗಿಡ ಅನ್ನೋದಿಲ್ಲ, ಕ್ವಾಳೆ ಗಿಡ ಅಂತ ಹೇಳ್ತಾರಂತೆ. ಕಮಲದ ಹೂವು ಅಂದರೆ ಯಾವ್ದು ಗೊತ್ತಾ? ಪಿಂಕ್ ಕಲರ್ದು ದೊಡ್ಡದು ಬರುತ್ತೆ. ಇವಾಗೆಲ್ಲ ಮದುವೆ ಮನೆಗಳಲ್ಲಿ ಮಾಲೆ ಎಲ್ಲ ಮಾಡ್ತಾರೆ ಗೊತ್ತಾ, ಹಾರಕ್ಕೆಲ್ಲ ಹಾಕ್ತಾರೆ, ಅದು ಕಮಲದ ಗಿಡ ಅಂತ. ಇದು ಕಮಲದ ಹೂವು ಅಲ್ಲ ಅಂತಾರೆ. ನನಗೂ ಗೊತ್ತಿಲ್ಲ, ಬಿಟ್ಟಾಗ ತೋರಿಸ್ತೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ.
ಬಕೆಟ್ ಸಣ್ಣ ಆಯಿತೋ ಏನೋ ಗೊತ್ತಿಲ್ಲ, ಅಂತೂ ಇಂತೂ ನಮ್ಮನೆಗೂ ಕಮಲದ ಹೂವಿನ ಗಿಡ ಬಂದೇ ಬಿಡ್ತು. ಈ ವಿಡಿಯೋ ನೋಡೋಲ್ಲವರು ಯಾರಾದರೂ ನಿಮ್ಮ ಮನೇಲೂ ಕಮಲದ ಹೂವಿನ ಗಿಡ ನೆಟ್ಟಿದ್ದೀರಾ, ಅಥವಾ ಅದನ್ನು ಹೇಗೆ ನೆಡಬೇಕು, ಹೇಗೆ, ಆಮೇಲೆ ಅದಕ್ಕೆ ಯಾವುದೋ ಒಂದು ದಿಕ್ಕಲ್ಲೇ ಇಡಬೇಕಂತೆ ವಾಸ್ತು ಪ್ರಕಾರ, ನಂಗೆ ಅದು ಮರ್ತೋಗ್ಬಿಟ್ಟಿದೆ. ಯಾರಿಗಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟಲ್ಲಿ ಹೇಳಿ. ನನಗೂ ಒಂದು ಆಸೆ ಇದೆ, ನಮ್ಮ ಬಾವಿ ಇದೆಯಲ್ಲ ಅಲ್ಲಿ ಸ್ವಲ್ಪ ಏನಾದ್ರು ಚೆನ್ನಾಗಿ ಮಾಡಿಬಿಟ್ಟು ಅಲ್ಲೊಂದು ಪಾಂಡ್ ಥರ ಮಾಡಿ ಆ ಕಮಲದ ಹೂವಿನ ಗಿಡ ಹಾಕಬೇಕು ಅನ್ನೋದೆಲ್ಲ ಆಸೆ ಇದೆ. ನೋಡೋಣ, ಗೊತ್ತಿಲ್ಲ, ಆದರೆ ನಿಮ್ಮ ಜೊತೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಹಾಗೆಯೇ ಮಳೆ ಕೂಡ ಸಣ್ಣದಾಗಿ ಬರ್ತಾ ಇತ್ತು. ನಮ್ಮನೆಯವರು ಊರಿಗೆ ಹೋದರು, ಈಗ ಪಾತ್ರೆ ತೊಳೆಯೋದಕ್ಕೆ ಅಂತ ಬಂದಿದ್ದೀನಿ. ಪಾತ್ರೆ ತೊಳೆದು ಮುಂದಿನ ಕೆಲಸ.
ಬಂದು ಹತ್ತು ಗಂಟೆ ಐದು ನಿಮಿಷ ಆಯಿತು. ವೀಡಿಯೋ ಪಬ್ಲಿಷಿಗೆ ರೆಡಿ ಮಾಡೋಣ ಅಂತ ಕುತ್ಕೊಂಡೆ. ನಮ್ಮನೆಯವರು ಜಸ್ಟ್ ಹೋದರು, ಮೆಹಂದಿ ಹೋಗ್ಬಿಟ್ಟಿದೆ, ಹಚ್ಕೊಬೇಕು, ಇವಾಗ ನೆನೆಸ್ಬೇಕು ಇವತ್ತಾದರೂ. ಅದು ಮಳೇಲಿ ನೆನ್ಕೊತ ಒಂಚೂರು ಇದನ್ನು ತಂದ್ವಲ್ಲ, ಮಣ್ಣು ತಂದ್ವಿ. ಈಗ ಹೋಗ್ಬೇಕು, ಈಗ ಮಳೆ ಒಂಚೂರು ನಿಂತರೆ ಕೆಲಸ ಬೇಗ ಆಗುತ್ತೆ. ಇವತ್ತು ಹತ್ತುವರೆಗೆ ಕೆಲಸ ಆಗಿಬಿಡುತ್ತೆ. ಒಂದಷ್ಟು ಇದ್ರ ಗಿಡ ನೆಡೋದಿದೆ, ಏನದು ಬದನೆ ಗಿಡ ನೆಡೋದಿದೆ. ಅದಕ್ಕೊಂದು ಸ್ವಲ್ಪ ನಿನ್ನೆ ಸಂಜೆ ಎಲ್ಲ ಆ ಥರ ದರ್ಕ್ ತಂದು ಹಾಕ್ಕೊಂಡಿದ್ದೆ. ಸಂಜೆ ಟೈಮಲ್ಲಿ ತುಂಬ ಕೆಲಸ ಮಾಡಿದ್ರೆ ಮತ್ತೆ ಸ್ನಾನ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೇ ಸಂಜೆ ಆ ದರ್ಕೆಲ್ಲ ತೊಗೊಬಂದರೆ ನಂಗೆ ಸುಸ್ತಂತ ಅನ್ಸೋದಿಲ್ಲ. ಈಗ ಮಣ್ಣು ಹೊರ್ತೀನಲ್ಲ ಆವಾಗ ಸುಸ್ತಾಗುತ್ತೆ. ಪಾಪ ಹುಡುಗರಿಗೆ ಕಾಡಿ ಬೇಡಿ ಮಣ್ಣು ಹೊರಿಸ್ತಿದ್ದೆ ಆವಾಗ. ದ ಡೇರೆ ಗಿಡಗಳಿಗೆ ಯಾರೋ ಕೇಳ್ತಾಯಿದ್ರು ಡೇರೆ ಗಿಡ ಇದಾವ ಅಂತ ಹೇಳಿ. ಡೇರೆ ಗಿಡಗಳು ಈ ಸಲ ಹೆಚ್ಚಿಗೆ ಇಲ್ಲೇ ಇಲ್ಲ. ಅಮ್ಮನೂ ಅದೇ ಅಂತ ಇದ್ದೆ, ಇದ್ದರೆ ನನಗೂ ಇಡಮ್ಮ ಅಂತ ಹೇಳಿದೆ. ಅವರು ಯಾಕೋ ಎಲ್ಲ ಡೇರೆ ಗಿಡ ಹೋಗ್ತಾ ಇದ್ದಾವಂತೆ, ನನ್ನವೂ ಎಲ್ಲ ಹೋಗಿದ್ದಾವೆ, ಕೆಲವೊಂದೆಲ್ಲ ಇದ್ದಾವೆ. ಅವೆಲ್ಲ ದೊಡ್ಡ ಆಗಿ ಇನ್ನೇನು ಶ್ರಾವಣ ಮಾಸ ಬರೋದ್ರೊಳಗೇನೆ ಹೂ ಬಿಟ್ಟು ಹೋಗ್ತವೋ ಏನೋ ಗೊತ್ತಿಲ್ಲ. ಕೆಲವೊಂದು ಒಂದು ಎರಡು ಗಿಡ ಹೂವು ಆಗಿದೆ, ಒಂದರಲ್ಲಿ ಮೊಗ್ಗಾಗಿದೆ, ಒಂದರಲ್ಲಿ ದೊಡ್ಡ ಹೂವಾಗಿ ಹಳಸೋಗೋದಕ್ಕೆ ಕೂಡ ಆಗಿದೆ ಅದು. ಇವತ್ತು ಒಂದು ಸ್ವಲ್ಪ ಗಿಡಗಳನ್ನೆಲ್ಲ ನೆಡೋಣ ಅಂತ, ಕೆಲಸ ಬೇಗ ಆಗಿದೆಯಲ್ಲ. ವಾಷಿಂಗ್ ಮಷೀನಿಗೆ ಹಾಕೋಣ ಅಂದ್ಕೊಂಡೆ ಬಟ್ಟೆನ, ಕರೆಂಟ್ ಹೋಗಿದೆ. ಸುಮಾರು ಬಟ್ಟೆ ಇದೆ, ಮೂರು ದಿನ ಆಗಿತ್ತು ವಾಷಿಂಗ್ ಮಷೀನಿಗೆ ಹಾಕ್ದೇನೆ. ಈ ಮಳೆ ಶುರು ಆದಮೇಲೆ ಅಲ್ಲಿ ನಿಂತ್ಕೊಂಡು ಹೋಗ್ಯಾಕೆ ಏನು ಗೊತ್ತಾ, ನೀ ಮೇಲಿಂದ ನೀರು ಬೀಳ್ತಿರುತ್ತೆ, ಮತ್ತು ಬಟ್ಟೆ ಎಲ್ಲ ಹಸಿಯಾಗಿಬಿಡುತ್ತೆ. ಹಾಗಾಗಿ ವಾಷಿಂಗ್ ಮಷಿನ್ ಇಲ್ದಾಗ ಅಲ್ಲೇ ಅದೇ ಕೆಲಸ ಮಾಡ್ತಿದ್ದೆ. ಇವಾಗ ವಾಷಿಂಗ್ ಮಷಿನ್ ಬಂದಮೇಲೆ ವಾಷಿಂಗ್ ಮಷಿನಿಗೆ ಹಾಕ್ತಾಯಿದ್ದೀನಿ. ಯಾರೋ ಕೇಳ್ತಾಯಿದ್ರು ವಾಷಿಂಗ್ ಮಷಿನ್ದು ಹೆಂಗೆ ಉಪಯೋಗಿಸ್ತಾ ಇದ್ದೀರಾ, ಇದನ್ನು ಕೊಡಿ ಅಂತ, ಡೆಮೋ ಕೊಡಿ ಅಂತ. ನೋಡೋಣ, ಮಾಡ್ತೀನಿ. ಚೆನ್ನಾಗಿ ಆಗ್ತಾಯಿದೆ, ನನಗೆ ಇಷ್ಟ ಆಗ್ತಾಯಿದೆ. ಯಾಕಂದರೆ ಗಲೀಜಾಗಿರೋ ಬಟ್ಟೆಗಳೇನೂ ಇರೋದಿಲ್ಲಲ್ಲ, ಹಾಗಾಗಿ ಕ್ಲೀನ್ ಆಗ್ತಾ ಇದೆ. ನಾನು ತಂದಾಗಿಂದ ಒಂದಿನನೂ ಕೈಯಲ್ಲಿ ಬಟ್ಟೆನೇ ವಾಶ್ ಮಾಡಿಲ್ಲ, ದಿನ ವಾಷಿಂಗ್ ಮಷಿನ್ಗೆ ಹಾಕ್ತಾಯಿದ್ದೀನಿ. ಇನ್ಮೇಲೆ ನೋಡೋಣ, ಸ್ವಲ್ಪ ಸೆಟ್ ಆಗೋ ತನಕ ಆಮೇಲೆ ಬಟ್ಟೆ ವಾಶ್ ಮಾಡೋದು ಏನೋ, ಅಥವಾ ಮಳೆಗಾಲ ಮುಗಿದ್ಮೇಲೆ ಮಾಡೋದು ಗೊತ್ತಿಲ್ಲ. ಮತ್ತು ವಾಷಿಂಗ್ ಮಷಿನ್ ಇದ್ಮೇಲೆ ಕೈಯಲ್ಲಿ ಯಾಕೆ ಒಗೆಯೋದು ಅನಿಸುತ್ತೆ. ಇವಾಗ ಬೇಗ ಆಗಿಬಿಡುತ್ತೆ, ಹತ್ತುವರೆ ಕೆಲಸ ಆಗಿಬಿಡುತ್ತೆ. ಇಲ್ಲಾಂದರೆ ಅದೇ ಒಂದೊಂದು ಮುಕ್ಕಾಲು ಗಂಟೆ ಕೆಲಸ ಆಗ್ತಾಯಿತ್ತು ನನಗೆ ಬಟ್ಟೆ ವಾಶ್ ಮಾಡೋದೇನೆ. ಈಗ ಬೇಗ ಕೆಲಸ ಆಗ್ತಾಯಿದೆ. ಕೂದಲಂತೂ ಒಂದು ಉದುರ್ತಾ ಇದೆ ಅಂದರೆ ಆ ಥರ ಉದುರ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಇದೆ ನಂದೇ ಕೂದಲು ಮನೆ ತುಂಬ.
ತುಂಬ ಚೆನ್ನಾಗಿ ಮಳೆ ಬರ್ತಾಯಿತ್ತು, ಹಾಗಾಗಿ ಮಣ್ಣು ತರಲಿಲ್ಲ, ಗಿಡನೂ ನೆಡಲಿಲ್ಲ. ಯಾಕಂದರೆ ಮಣ್ಣು ತಂದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ, ಹಾಗಾಗಿ ಚೆನ್ನಾಗಿ ಆಗಲ್ಲ ಗಿಡ ನೆಡೋದಕ್ಕೆ. ಸಂಜೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಸಂಜೆ ಕೂಡ ಮಣ್ಣು ತಂದು ಗಿಡಗಳನ್ನ ನೆಟ್ಟು ಮತ್ತೆ ಸ್ನಾನ ಮಾಡಿದೆ. ನೋಡಿ, ಈಗ ಸಾಸಿವೆ ಕೂಡ ಆಯಿತು. ಯಾಕೋ ಹಸಿವು ಆಗ್ತಾಯಿತ್ತು, ಹಾಗಾಗಿ ಹಪ್ಪಳ ಸುಟ್ಕೊಳ್ಳೋಣ ಅಂತ ಹಪ್ಪಳನ ಸುಟ್ಕೊತಾ ಇದ್ದೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ.